Hi friends, welcome back to my YouTube channel. ಇವತ್ತು ಹನುಮ ಜಯಂತಿ ನೋಡ್ರಿ. ಸೊ ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಇವಾಗ ಟೈಮ್ ಬಂದು 2 ಗಂಟೆ ಆಗೈತಿ. ಸೊ ಮಧ್ಯಾಹ್ನ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಈಗ ಟೆಂಪಲ್ಗೆ ಹೊಂಟಿದ್ದೀವಿ. ಅಲ್ಲಿ ಒಂಥರ ಜಾತ್ರೆ ಥರನ ಇರ್ತೈತಿ. ಹನುಮ ಜಯಂತಿ ಅಂದ್ರೆ ಹನುಮಂತನ ಗುಡಿಯೊಳಗೆ ಜಾತ್ರೆನ ನೋಡ್ರಿ. ಸೊ ಮಹಾಪ್ರಸಾದ ಕೂಡ ಇರ್ತೈತಿ. ಸೊ ದೇವ್ರಿಗೆ ಹೋಗಿ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಬರೋಣಂತ ಬರ್ರಿ. ಅಲ್ಲಿ ಏನೆಲ್ಲ ಇರ್ತದ ಅದನ್ನೆಲ್ಲ ಸ್ವಲ್ಪ ವ್ಲಾಗ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ.
ಇದು ಮುಟ್ಬೇಡ.
ಅಲ್ಲಲ್ಲೇ ಮಗನೇ.
ಮುಟ್ಬೇಡ, ಮುಟ್ಬೇಡ.
ಇರ್ಬೇದದ.
ಸದ್ಯಕ್ಕೆ ಇದೇ ರೋಡ ಬಂದ್ ಮಾಡಿದಾರೆ ನೋಡ್ರಿ. ಯಾಕಂದ್ರೆ ಮಹಾಪ್ರಸಾದಕ್ಕಂತೇಳಿ ರೋಡ್ ಮ್ಯಾಗ ಎಲ್ಲ ಕ್ಯೂ ಹಚ್ಚಿರ್ತಾರೆ. ಸೊ ಇಲ್ಲಿಂದ ಗಾಡಿಗಳೆಲ್ಲ ಹೋದ್ರೆ ದೇವಸ್ಥಾನ ಮುಂದೆಲ್ಲ ಫುಲ್ ರಶ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ. ಸೊ ನೋಡ್ಬೋದ ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ. ಬರ್ರಿ.
ಗಪ್ಪ, ಮಮ್ಮ ಬರಲಿ.
ದೇವ್ರ ದರ್ಶನ ಅಂತೂ ಆಯ್ತು ನೋಡ್ರಿ. ಈಗ ಇಲ್ಲಿ ಸೈಡ್ ಪ್ರಸಾದ ಕೊಡತ್ತಿದ್ರ. ಏನಂದ್ರೆ ಕಡ್ಲಿ ಕಾಳು ಮತ್ತು ಪುಟಾಣಿದ ಸ್ವೀಟ್ ಮಾಡಿರ್ತಾರೆ ನೋಡ್ರಿ, ಆ ಪೌಡ್ರ್ ಅದು ನೋಡ್ಬೋದು ಇಲ್ಲಿ. ಈಗ ನಾವು ಮಹಾಪ್ರಸಾದಕ್ಕೆ ಅಂತೇಳಿ ಲೈನ್ ಹಚ್ಚಾಕ ಹೋಗಾಕತ್ತೇವೆ ನೋಡ್ರಿ. ನೋಡ್ಬೋದು ಇಲ್ಲಿ ಎಷ್ಟು ಉದ್ದ ಲೈನ್ ಐತಿ. ಭಾಳ ಅಂದ್ರೆ ಭಾಳ ಜನ ಅದಾರ. ನೋಡೇನ ತಲೆ ತಿರ್ಗಾಕತ್ತಿತ್ತ. ಮೊದಲೇ ಬಿಸಿಲು ಬೇರೆ ಐತಿ, ಅದ್ರಾಗ ರೋಡ್ ಮ್ಯಾಗ ಇಷ್ಟು ಉದ್ದ ಲೈನ್. ಸೊ ನಿಂತ ಮೇಲೆ ಯಾವಾಗ ನಮ್ದು ಲೈನ್ ಬರ್ತೈತಿ ಗೊತ್ತಿಲ್ಲ, ಒಟ್ಟಿನಲ್ಲಿ ನಿಲ್ಬೇಕು. ಭಾಳ ಅಂದ್ರೆ ಭಾಳ ಜನ ಅದಾರ. ಒಳಗಡೆ ಹೋದ್ರೆ ಅಲ್ಲಿ ಮಂಟಪ ಹಾಕಿದಾರ, ಅಲ್ಲಿಯೂ ಮೂರು ನಾಲ್ಕು ಲೈನ್ಸ್ ಅದಾವ. ಇಲ್ಲಿ ರೋಡ್ ಮ್ಯಾಗ ಎರಡು ಲೈನ್ ಅದಾವ. ನೋಡ್ರಿ ಎಷ್ಟು ರಶ್ ಐತಿ. ಅಂತೂ ಇಂತೂ ಹೊರಗಡೆ ರೋಡ್ ಮ್ಯಾಗಿನ ಲೈನ್ದಿಂದ ಮುಗಿಸ್ಕೊಂಡು ಇವಾಗ ಒಳಗೆ ಬಂದ್ವಿ ನೋಡ್ರಿ. ಇಲ್ಲಂತೂ ಮಂಟಪ ಹಾಕಿದಾರ, ಅಷ್ಟೊಂದು ಬಿಸಿಲದು ಏನೂ ಹತ್ತಂಗಿಲ್ಲ. ಸೊ ಬಟ್ ಜನ ಮಾತ್ರ ಭಾಳ ಅದಾರ. ನಾಲ್ಕು ಲೈನ್ ಇದ್ದುವ. ನಮ್ಮ ಹಸ್ಬೆಂಡ್ ಅವ್ರ ಜೊತೆ ನಿಂತಿದ್ನಿ, ಬಟ್ ಅವ್ರನ್ನ ಆ ಕಡೆ ಕಳಿಸಿ ನಾನು ಗರ್ಲ್ಸ್ ಇದ್ರೊಳಗೆ ನಿಂತ್ನಿ. ಈಗ ಊಟ ನೋಡ್ರಿ ಎಷ್ಟು ಮಸ್ತ್ ಐತಿ. ಹುಗ್ಗಿ, ಕುರ್ಮಾ ಬಾಜಿ, ಅನ್ನ, ಸಾಂಬಾರು. ಸಖತ್ತಾಗಿ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ.
ಈಗ ನಾವು ಊಟ ಮಾಡ್ಕೊಂಡು ಮತ್ತೆ ದೇವಸ್ಥಾನ ಒಳಗಡೆ ಬಂದ್ವಿ ನೋಡ್ರಿ. ಆವಾಗಲೇ ಸ್ಟಾರ್ಟಿಂಗ್ ಬಂದಾಗ ಫುಲ್ ಅಂದ್ರೆ ಫುಲ್ ರಶ್ ಇತ್ತು, ನೋಡಿರ್ಬೇಕು ನೀವು. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಖಾಲಿ ಆಗೈತಿ, ಇನ್ನೊಂದು ಸಾರಿ ಹೋಗಿ ಬರೋಣ ದೇವ್ರಿಗೆ ಅಂಥೇಳಿ ಬಂದ್ವಿ. ಇವಾಗಂತೂ ದೇವ್ರ ಮುಖ ಆರಾಮಾಗಿ ನೋಡ್ಬೋದು. ಆವಾಗಲೇ ಅಷ್ಟು ಕ್ಲಿಯರಾಗಿ ಕಾಣವತ್ತಾಗಿತ್ತು, ಯಾಕಂದ್ರೆ ಭಾಳ ಜನ ಇದ್ರು. ಸೊ ಅಷ್ಟು ನೋಡೋಕ್ಕಾಗಲಿಲ್ಲ. ಈ ಕಡೆ ನೋಡ್ಬೋದು, ಹನುಮಂತನ ತೊಟ್ಲೊಳಗೆ ಹಾಕಿರ್ತಾರಲ್ಲ, ಸೊ ಅದು ಕೊಂಚಿಗೆ ಎಲ್ಲ ಎಷ್ಟು ಚಂದ ಹಾಕಿದಾರೆ ನೋಡ್ರಿ, ನೋಡೋಕೆ ಎಷ್ಟು ಚಂದ ಅನ್ಸತೈತಿ. ಎಲ್ಲರೂ ಬಂದು ದೇವ್ರ ದರ್ಶನ ಮಾಡಿಕೊಂಡು ತೊಟ್ಲ ಎಲ್ಲ ತೂಗ್ಬಿಟ್ಟು ಹೋಗಾಕತ್ತಿದ್ರು. ಸೊ ನಾನು ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ ಇದನ್ನ ಆವಾಗಲೇ ರಶ್ ಇರೋದ್ರಿಂದ. ಸೊ ಅದಕ್ಕೆ ಇನ್ನೊಂದು ಸಾರಿ ಮಾಡಿದೆ. ಇವಾಗ ನೋಡ್ಬೋದು ಒಂದಷ್ಟು ಡೆಕೋರೇಷನ್ ಎಲ್ಲ ಕಾಣತೈತಿ. ನಮ್ಮ ಹಸ್ಬೆಂಡ್ ಅವ್ರನ್ನೂ ಹೋಗಿ ನಮಸ್ಕಾರ ಮಾಡಿ ತೀರ್ಥ ತೊಗೊಂಡು ಬರ್ತೀನಿ ಅಂತೇಳಿ ಹೋಗಿದ್ದಾರೆ. ನಾನು ಇಲ್ಲೇ ಕೆಳಗೆ ಕುತ್ಕೊಂಡಿದ್ನಿ. ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾರೆ, ರಿಲ್ಯಾಕ್ಸ್ ಅನ್ಸತೈತಿ. ಊಟನೂ ಮಾಡ್ಕೊಂಡು ಬಂದಿದ್ದೇವೆ. ಇಲ್ಲಿ ನೋಡ್ಬೋದು ಎಷ್ಟು ಚಂದ ಅಲಂಕಾರ ಮಾಡಿದಾರ ಹನುಮಂತನ. ನೋಡಕ್ಕೆ ಎರಡು ಕಣ್ಣುಗಳು ಸಾಲದು ಅಂತಲೇ ಹೇಳ್ಬೋದು. ಈಗ ಸಂಜೆ 6 ಗಂಟೆ ಆಯ್ತು ನೋಡ್ರಿ. ನಾವು ದೇವಸ್ಥಾನದಿಂದ ಊಟ ಮಾಡ್ಕೊಂಡು ಮನೆಗೆ ಬಂದ ಕೂಡಲೇ ಅಂದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಕ್ಕೆ ನಮ್ಮ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಇವಾಗ ಟೀ ಅದು ಕುಡಿದು ಫ್ರೆಶ್ ಅಪ್ ಅದು ಆಗ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದ್ರೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ವೈಫ್ ಊರಿಗೆ ಹೋಗ್ತಾ ಇದ್ದೀವಿ. ಅವ್ರ ಊರೊಳಗೆ ಹನುಮ ಜಯಂತಿ ಸ್ಪೆಷಲ್ ಆಗಿ ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ಇನ್ವೈಟ್ ಮಾಡಿದ್ದಾರೆ. ಅದಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಬೇಕ್ರಿ ಇತ್ತು, ಬೇಕ್ರಿ ಕಡೆ ನಿಲ್ಸಿದ್ವಿ, ಏನಾದರೂ ತೊಗೊಂಡು ಹೋಗೋಣ ಅಂತ ಹೇಳಿ. ನಮ್ಮ ಚಿನ್ನುಗೂ ಏನೋ ಬೇಕಂತ ಚಾಕ್ಲೇಟ್ಸ್ ಮಸ್ತ್ ಮಸ್ತ್ ಇದ್ವು. ಅವ್ನು ತೊಗೋತೀನಂದ್ರೆ ಬೇಡ ಅನ್ನತ್ತಾನ, ಕುರ್ಕುರೆ ಬೇಕಂದ. ಸೊ ಅವನಿಗೆ ಕುರ್ಕುರೆ ಪ್ಯಾಕೆಟ್ ಕೊಡ್ಸಾಕತ್ತೀವಿ. ಈಗ ಗಾಡಿ ಹತ್ಕೊಂಡು ಹೊರಟ್ವಿ ನೋಡ್ರಿ. ಟೈಮ್ 6:30 ಆಗೈತಿ, ಆದರೂ ಇನ್ನೂ ಬೆಳಕೈತಿ.
ನೋಡವಲ್ಲ. ತಿಂಡಿ ಹಿಂಗ ಇದು ಮಾಡ.
बोलो जुमा खेसरी, बोलो जुमा खेसरी.
ಚಂದಮಾಮ ನೋಡ್ರಿ.
ಮನಿ ಕೊಡಲಿ ಲಕ್ಸುರಿ ಹೌಸ್.
ಎಲ್ಲೈತಿ?
ಈ ಸುವರ್ಣ ಸೌಧ.
ಹಾ, ಕಾಣಿಸ್ತೈತ್ಲಾ? ತೋರ್ಸಂಗಪ್ಪ, ಕಾಣಿಸ್ತೈತೇನಿಲ್ಲ? ಝೂಮ್ ಹಾಕಿದೇನ್ ಖರೆ.
ಸುವರ್ಣ ಸೌಧ ಕಾಣತೈತಿ.
ಸ್ವಲ್ಪ ಕಾಣತೈತೆ ಅಷ್ಟ.
ಹಾ, ಕಾಣ.
ನೋಡ್ರಿ ಫ್ರೆಂಡ್ಸ್, ಸುವರ್ಣ ಸೌಧ ತೋರಿಸ್ತೇನೋ ಇಲ್ಲಿಂದ. ಹಾ, ಈಗ ಕಾಣತೈತಿ.
ಮಸ್ತ್ ಐತೆ, ಸುವರ್ಣ ಸೌಧ ಕಾಣತೈತೆ. ಡಿಜಿಕ್ ಡಿಜಿಕ್.
ಮಸ್ತ್ ನೇಚರ್ ಐತಿ. ಹೊಲ ಎಲ್ಲ ಎಷ್ಟ್ ಚಂದ ಕಾಣ್ಸತ್ತ ನೋಡ್ರಿ. ವಾವ್.
ಅವಾಜಲ್ಲ.
ಆ.
ಇವೇನೋ ಇಲ್ಲ.
ನಂಗಂತೂ ಏನೂ ಗೊತ್ತಿಲ್ಲ ಏನಂತೇಳಿ.
ಗೊಂಜಾಳ.
ಊರಿಗೇನೋ ಬಂದೀವಿ ನೋಡ್ರಿ, ಬಟ್ ನಮ್ಗೆ ಮನೆ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡ್ ಅವ್ರು ಅವ್ರ ಫ್ರೆಂಡಿಗೆ ಕಾಲ್ ಮಾಡಿದ್ರು. ಅವ್ರು ಇನ್ನೇನು ಬರ್ತೇನಂತಿದ್ರು. ಅದಕ್ಕೆ ಅಲ್ಲಿವರೆಗೆ ವೇಟ್ ಮಾಡಕತ್ತಿದ್ದೀವಿ. ಜನ ಅಂತೂ ಹೋಗಾಕತ್ತಾರ ಹಂಗೆ.
ಏ ಅಮ್ಮನ ಅಂಕಲ್ ಗಾಡಿ ಇಲ್ಲಿ ಐತ್ಲಾ?
ಎಲ್ಲೈತಿ ಹೇಳಿ, ಎಲ್ಲೈತಿ?
ಸುಳ್ಳು ಹೇಳ್ತಾರೆ.
ಸುಳ್ಳು ಸುಳ್ಳು ಹೇಳ್ತಾನೆ ಏನ್ರ ಒಂದು.
ಕಿಚ್ಚ ಹೇಳ್ದಾರ.
ನಾವು ವೇಟ್ ಮಾಡತ್ತಿದ್ವಿ ನೋಡ್ರಿ. ಅಲ್ಲಿ ಮಟ್ಟ ಬಂದು ಈಗ ಕರ್ಕೊಂಡು ಮನೆಗೆ ಬಂದರು.
ಎಲ್ಲಾರು ಅಲ್ಲೇ ಇದಾರ.
ನಡಿ, ನೀನ ಒಳಗೆ
ಬರ್ರಿ.
ಮನಿ ಅಂತೂ ಫುಲ್ ದೊಡ್ಡದಿತ್ತು ನೋಡ್ರಿ. ಮನೆಯೊಳಗೆ ಎಲ್ಲರೂ ದೇವ್ರ ಗುಡಿಗೆ ಅದು ಹೋಗಿದ್ರಂತ, ಸೊ ಭಾಳ ಜನ ಇರಲಿಲ್ಲ. ಈಗ ಬಂದು ಕೂತ್ವಿ. ನಮ್ಮ ಚಿನ್ನುಗ ಫಸ್ಟ್ ಟೈಮ್ ಬಂದಾನಲ್ಲ, ಸೊ ಹೊಸ ಒಂದು ಪ್ಲೇಸಿಗೆ ಬಂದಾನ ಅಂದ್ಕೊಳ್ಳೆ ಸುಮ್ಮ ಕೂತ್ಬಿಟ್ಟಾನ ಪಾಪ. ಬಂದ ಕೂಡಲೇ ಅಂದ್ರೆ ನಮ್ಗೆ ಚೋಡ ಮತ್ತು ಉಂಡಿ ಅಂದ್ರೆ ಲಡ್ಡು ಕೊಟ್ರು ನೋಡ್ರಿ. ಈಗ ನಾವು ಚಹಾ ಕುಡಿದು ಚೂಡಾದು ತಿಂದು ದೇವಸ್ಥಾನಕ್ಕೆ ಹೊಂಟಿದ್ದೇವೆ ನೋಡ್ರಿ. ಇಲ್ಲಿ ಗಲ್ಲಿ ಗಲ್ಲಿಗೂ ಎಲ್ಲಿ ನೋಡಿದ್ರು ಅಲ್ಲಿ ದೇವಸ್ಥಾನಗಳು ಕಾಣಿಸ್ತಾವ. ಜನ ನೋಡ್ಬೋದು ಎಷ್ಟೊಂದು ಅದಾರು. ಈಗ ತಾನೇ ಪಲಕೆ ಎಲ್ಲ ಮುಗ್ದಿತ್ತಂತ. ಸೊ ನಾವೀಗ ಹೋಗ್ತಾ ಇರೋದು ಹನುಮಂತನ ಗುಡಿಗೆ. ಇನ್ನೊಂದು ಏನಂದ್ರೆ ಈ ವರ್ಷ ಒಂಥರ ಸರ್ಪ್ರೈಸಿಂಗ್ ಆಯ್ತು ನಮ್ಗೆ. ಯಾಕಂದ್ರೆ ಪ್ರತಿ ವರ್ಷವೂ ಹನುಮ ಜಯಂತಿ ದಿನ ಒಂದು ಸಾರಿ ಮಾತ್ರ ಹೋಗಬಹುದಿತ್ತು. ಬಟ್ ಈ ಸಾರಿ ಬಂಪರ್ ಅಂತಲೇ ಹೇಳ್ಬೋದು. ಹನುಮ ಜಯಂತಿ ದಿನ ಎರಡೆರಡು ಸಾರಿ ಎರಡೆರಡು ಹನುಮಂತಗ ದರ್ಶನ ಮಾಡ್ಕೊಳ್ಳುವಂಥ ಒಂದು ಅವಕಾಶ, ಒಂದು ಅದೃಷ್ಟ ಸಿಕ್ಕಿತಂತನೇ ಹೇಳ್ಬೋದು. ಸೊ ಬರ್ರಿ, ಶ್ರೀ ಮಾರುತಿ ದೇವ ದೇವಸ್ಥಾನ ಅಲಾರ್ವಾಡ್ ಅಂತ ಹೇಳಿ ಬರ್ದಾರ. ಅಂದ್ರೆ ಇದು ಅಲಾರೋಡ್ ಊರ ಹೆಸರು. ಸೊ ಇದು ದೇವಸ್ಥಾನ ಮೆಟ್ಲು ಹತ್ಕೊಂಡು ಹೋಗೋದೈತೆ ನೋಡ್ರಿ. ನೋಡಿದ್ರೆ ಒಂಥರ ಮಸ್ತ್ ಅನ್ಸತೈತಿ. ಯಾಕಂದ್ರೆ ನಮ್ಗೆ ಹೆಂಗೆ ಫೀಲ್ ಆಗತೈತೆ ಅಂದ್ರೆ ನಮ್ಮ ಬೆಳಗಾವಿ ಬಿಟ್ಟು ಬೇರೆ ಯಾವುದೋ ಊರಿಗೆ ಹೋಗಿದ್ದೇವೇನೋ ದೂರ ಅನ್ನೋ ರೀತಿ ಫೀಲ್ ಆಗತೈತಿ. ಯಾಕಂದ್ರೆ ಅಷ್ಟು ಚಂದ ಅನ್ಸತೈತಿ ದೇವ್ರ ಗುಡಿಗೆ ಹೋಗ್ಬೇಕಾದ್ರೆ. ನೈಟನ ಈ ಥರ ಅನ್ಸತೈತೆ ಅಂದ್ರೆ ಇನ್ನು ಡೇ ಟೈಮ್ದಾಗಂತೂ ಇನ್ನೂ ಮಸ್ತ್ ಅನಿಸ್ತಿರ್ತೈತಿ. ಸೊ ಫುಲ್ ಗದ್ದಲೈತಿ. ದೇವಸ್ಥಾನ ಹೊರಗಡೆಯಿಂದನೇ ಇಷ್ಟು ಚೆನ್ನಾಗಿ ಕಾಣತೈತಿ. ಒಂಥರ ಹಳ್ಳಿ ವೈಬ್ಸ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಕೂಡ ನಾನು ನಮ್ಮ ಮನೆ ಕಡೆ ಹೋದಾಗ ಅಲ್ಲಿ ದೇವಸ್ಥಾನ ಯಾವ ಥರ ಐತಿ, ಹೇಗಿತ್ತು ಅಂತ ಹೇಳಿ ತೋರಿಸಿದ್ದೇನೆ. ಸೊ ಈಗ ಒಂಥರ ಹಳ್ಳಿ ಸ್ಟೈಲ್ ಒಳಗೆ ದೇವಸ್ಥಾನ ಆಗಿರ್ಬೋದು. ಒಳಗೆ ಹೋದ ಕೂಡಲೇ ಹನುಮಪ್ಪ ಹೇಗಿರ್ತಾನ, ಯಾವ ರೀತಿಯಾಗಿ ಪೂಜೆ ನಡೆಯತ್ತದ, ಇದೆಲ್ಲನೂ ತೋರಿಸ್ತೇನಂತ. ಬರ್ರಿ ನೋಡ್ಕೊಂಡು ಬರೋಣಂತ.
ಅಲ್ಲಿ ಸ್ವಲ್ಪ ಹನುಮಪ್ಪಂದು ಇದನ್ನ ತೆಗಿಲ್ಲ ಚಿಕ್ಕಿ.
ಬೀಳ್ತಿ ಬೀಳ್ತಿ ಬೀಳ್ತಿ.
ಚಿಕ್ಕ ಹನುಮಂತಂದು ಒಂದ್ ಸ್ವಲ್ಪ ಇದು ಮಾಡಲ್ಲ.
ಇಲ್ಲಿ ಪೂಜೆ ಮಾಡತ್ತೀರಿ ನೋಡ್ರಿ. ಪೂಜೆ ಅಂದ್ರೆ ತೆಂಗಿನಕಾಯ್ದು ತೊಗೊಂಡು ಬಂದಿದ್ರ, ಒಂದು ಪ್ಲೇಟ್ ಒಳಗಿಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಅಕ್ಕಿ ಕಾಳದು ಹಾಕಿ ಇದು ಮಾಡತ್ತಿದ್ರ. ಒಂಥರ ಡಿಫ್ರೆಂಟಾಗಿ ಅನ್ಸಿತ್ತು ನನಗೆ. ಯಾಕಂದ್ರೆ ನಮ್ಮ ಕಡೆ ಅದು ನಾವೇನು ಮಾಡಿರ್ತೀವಿ ಅಂದ್ರೆ ತೆಂಗಿನಕಾಯಿ ಒಡೆಸ್ಕೊಂಡು ದೀಪಕ್ಕೆ ಎಣ್ಣೆದು ಹಾಕಿ ಉದ್ಬತ್ತಿ ಬೆಳಗಿ ಕರ್ಪೂರ ಅದು ಹಚ್ಚಿ ಬಂದಿರ್ತೀವಿ. ಬಟ್ ಇಲ್ಲಿ ಒಂಥರ ನಂಗೆ ಚೇಂಜಸ್ ಅನ್ಸಿತ್ತು. ಇದೊಂಥರ ಅವರ ಒಂದು ಸಂಪ್ರದಾಯ ಅನ್ಕೋತೇನೆ. ನಮ್ಮ ಕಡೆ ಐತಿಲ್ಲೋ ಗೊತ್ತಿಲ್ಲ, ಬಟ್ ನಾನಂತೂ ನೋಡಿಲ್ಲ. ಸೊ ನನಗೂ ಕೂಡ ಹೇಳಿದ್ರು ನಮಸ್ಕಾರ ಮಾಡಿ ಅಕ್ಕಿ ಕಾಳದು ಇದು ಮಾಡೋಕೆ. ನಮ್ಮ ಚಿನ್ನೂನು ನಮಸ್ಕಾರ ಮಾಡಿ ಅಕ್ಕಿ ಕಾಳು ಇದು ಮಾಡಿದ. ಸೊ ಈಗ ನನ್ನ ಕಡೆನೂ ಒಂದು ತೆಂಗಿನಕಾಯಿ ಕೊಟ್ಟರು ನೋಡ್ರಿ ಕೈ ಒಳಗೆ. ಅಂದ್ರೆ ಅಲ್ಲಿ ದೇವ್ರಿಗೆ ಮುಟ್ಟಿಸ್ಕೊಂಡು ದೇವ್ರ ಆಶೀರ್ವಾದ ತೊಗೊಂಡು ಇದು ಮಾಡ್ರಿ ಅಂಥೇಳಿ. ಸೊ ನಾನು ತೊಗೊಂಡು ಮುಂದೆ ಹೋಗಾಕತ್ತೇನ. ಚಿನ್ನು ಕೂಡ ಅದಾನ ನನ್ನ ಬಾಜುಕನ. ಸೊ ಫುಲ್ಲು ಗರ್ದಿ ಇತ್ತು ನೋಡ್ರಿ. ನಮ್ಮ ಕಡೆ ಮಧ್ಯಾಹ್ನ ಫುಲ್ ರಶ್ ಇತ್ತು. ಈ ಕಡೆ ಎಲ್ಲ ರಾತ್ರಿ ಅಂದರೆ ಸಾಯಂಕಾಲದು ಜಾಸ್ತಿ ಜನ ಹೋಗ್ತಾರಂತೆ. ಸೊ ಹಂಗಾಗಿ ರಾತ್ರಿ ಫುಲ್ ಅಂದ್ರೆ ಫುಲ್ ರಶ್, ಎಲ್ಲರೂ ಹಂಗೆ ಬರಾಕತ್ತಾರ. ನೋಡ್ಬೋದಾ. ಫಸ್ಟಿಗೆ ಹನುಮಂತನ ಗುಡಿಗೆ ಹೋಗಿದ್ವಿ ನೋಡ್ರಿ. ಸೊ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಒಂದಷ್ಟು ಫೋಟೋದು ತಕ್ಕೊಂಡು ಆಮೇಲೆ ನಾವು ಕೆಳಗೆ ಇಳ್ಕೊಂಡು ಬಂದ್ವಿ. ಇಲ್ಲಿ ಏನಂದ್ರೆ ಇನ್ನೊಂದು ದೇವಸ್ಥಾನ ಇತ್ತು, ಲಕ್ಷ್ಮೀ ದೇವಸ್ಥಾನ. ಸೊ ಇಲ್ಲೂ ಕರ್ಕೊಂಡು ಬಂದಾರ. ಇಲ್ಲೂ ಕೂಡ ಭಾಳ ಜನ ಅದಾರ. ಸೊ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೋಬೇಕಂತ ಹೇಳಿ ಒಂದು 5 ನಿಮಿಷ ಕೂತ್ಕೊಂಡೆ ನಾನು. ಫುಲ್ ಅಂದ್ರೆ ಫುಲ್ ರಶ್ ಐತಿ. ದೇವ್ರ ಮುಖ ತೋರಿಸ್ಬೇಕು, ದರ್ಶನ ಮಾಡಿಸ್ಬೇಕಂದ್ರೆ ಕಾಣಿಸವತ್ತ, ಯಾಕಂದ್ರೆ ಅಷ್ಟೊಂದು ಜನ ನಿಂತಾರ ಮುಂದ್ಗಡೆ. ಸೊ ಇಲ್ಲಿಂದನ ಕೈ ಮುಗಿದ್ಬಿಡ್ರಿ.
ಎರಡು ದೇವರ ದರ್ಶನ ಮಾಡಿಕೊಂಡು ಈಗ ಈ ಕಡೆ ಬಂದ್ವಿ ನೋಡ್ರಿ. ಇಲ್ಲಿ ಮೂಲಿಗನ ರೋಡ್ ಮ್ಯಾಗ ಕಿಚ್ಚ ಆಯ್ತಾರಂತ ಪಾಲ್ಕಿ ಅದು ತೊಗೊಂಡ ಮತ್ತೊಂದಷ್ಟು ಜನನೂ ಅದ್ರ ಮ್ಯಾಗ ಹಾಸಿ ಹೋಗ್ತಿರ್ತಾರ. ಇಲ್ಲಿ ನಾನು ಸ್ವಲ್ಪ ಬ್ಲರ್ ಮಾಡಿದ್ದೇನೆ, ಯಾಕಂದ್ರೆ ಕಾಪಿ ರೈಟ್ ಬರ್ತೈತೆ ಅಂಥೇಳಿ. ಸೈಡ ನೋಡ್ಬೋದು, ಅಲ್ಲಿ ಪಾಲ್ಕಿ ತೊಗೊಂಡು ಹೊಂಟಾರ ನೋಡ್ರಿ. ದೇವ್ರಿಗೆ ಹೋಗಿ ಬಂದಾದ್ಮೇಲೆ ನಾವಿನ್ನ ಹೋಗ್ತೇವೆ ಅನ್ನಕತ್ತೀವಿ ನೋಡ್ರಿ. ಬ್ಯಾಡ, ಊಟ ಮಾಡ್ಕೊಂಡು ಹೋಗ್ಬೇಕು ನಮ್ಮ ಮನೆಯೊಳಗಂತ ಭಾಳ ಫೋರ್ಸ್ ಮಾಡಕತ್ರ. ಊಟಕ್ಕೆ ಕೂತ್ವಿ. ಇಲ್ಲಿ ನೋಡ್ಬೋದು, ಅವ್ರ ಮನೆಯೊಳಗೆ ಭಾಳ ದೊಡ್ಡ ಫ್ಯಾಮಿಲಿ ಐತೆ ಅವ್ರದ್ದು, ಭಾಳ ಜನ ಅದಾರ. ಸೊ ಎಲ್ಲರೂ ಊಟಕ್ಕೆ ಕೂತಿದಾರೆ. ನಮ್ಮ ಚಿನ್ನು ಫಸ್ಟಿಗೆ ಊಟ ಮಾಡಂದ್ರೆ ಊಟ ಮಾಡಲೇ ಇಲ್ಲ ನೋಡ್ರಿ. ಆಮೇಲೆ ಪಾಪ ಅವ್ರ ಆಂಟಿ ಸ್ವೀಟಾರು ತಿನ್ನ ಅಂಥೇಳಿ ಹೋಳಿಗೆ ಹಾಕಿಕೊಟ್ರು, ಹೋಳಿಗೆ ತುಪ್ಪ ಹಾಲು. ಸೊ ಅದನ್ನು ತಿನ್ಕೋತ ಕೂತಿದ್ದಾನೆ. ಸೊ ಭಾಳ ಚೆನ್ನಾಗಿ ಕೇರ್ ಮಾಡಿದ್ರೆ ಅದೊಂದು ಖುಷಿ ಆಯ್ತು. ಸೊ ಈಗ ನಾವು ಟೈಮ್ ಆಯ್ತು ನೋಡ್ರಿ, ಹೋಗಾಕತ್ತಿದ್ವಿ. ರೋಡ್ ಮ್ಯಾಗ ಎಲ್ಲೇ ದೇವ್ರು ಕಾಣಿಸುತ್ತೆ ಅಲ್ಲೆಲ್ಲ ಲೈಟಿಂಗ್, ಡೆಕೋರೇಷನ್, ಪೂಜೆ ನಡೀತಾನ ಇತ್ತು ಹನುಮಂತನ ಗುಡಿ ಒಳಗೆ. ಸಣ್ಣದಿರಲಿ ದೊಡ್ಡದಿರಲಿ ಎಲ್ಲೆಲ್ಲೆಲ್ಲ ಗುಡಿಗಳಿದ್ವಲ್ಲ ಅಲ್ಲೆಲ್ಲಾನು ನೋಡ್ಬೇಕು, ಫುಲ್ ಜಾತ್ರೆ. ಸೊ ಹಂಗೆ ಸ್ವಲ್ಪ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ನೋಡ್ರಿ. ಎರಡನೇ ದೇವ್ರ ಗುಡಿ ತೋರಿಸಿದ್ನಿ. ಇನ್ನು ಇದು ಚೆನ್ನಮ್ಮ ಸರ್ಕಲ್ ಕಡೆ ನೋಡ್ರಿ. ಚೆನ್ನಮ್ಮ ಸರ್ಕಲ್ ಅಲ್ಲ, ಸಂಗೊಳ್ಳಿ ರಾಯಣ್ಣ ವೃತ್ತ ನೋಡ್ರಿ. ಸೊ ಇಲ್ಲೂ ಕೂಡ ಫುಲ್ ಲೈಟಿಂಗ್ ಎಲ್ಲ ಹಾಕಿದಾರೆ, ಯಾಕಂದ್ರೆ ಇಲ್ಲೂ ಕೂಡ ಹನುಮಂತನ ಗುಡಿ ಐತಿ. ಸೊ ನಮಸ್ಕಾರ ಮಾಡಿಕೊಂಡು ಹೊರಟು ಬಿಡೋಣ ನಾವೀಗ. ಸೊ ಬರ್ರಿ, ಮನೆಗೆ ಹೋಗ್ತಾ ಇದ್ದೀವಿ. ಇದು ನೋಡ್ರಿ ದೇವ್ರದ್ದು ತೆಂಗಿನಕಾಯಿ ಬಾಳೆಹಣ್ಣು ಅದು. ಆಮೇಲೆ ಬ್ಲೌಸ್ ಪೀಸ ಆಂಟಿ ಉಡಿ ತುಂಬಿದ್ರು ಅರ್ಶಿನ ಕುಂಕುಮ ಹಚ್ಚಿ. ಫಸ್ಟ್ ಟೈಮ್ ಹೋಗಿದ್ನಲ್ಲ, ಸೊ ಹಾಗಾಗಿ ಹೋಗ್ಬೇಕಾದ್ರೆ ಹಂಗೆ ಕಳ್ಸಂಗಿಲ್ಲ.
ಫ್ರೆಂಡ್ಸ, ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. 10 ಗಂಟೆ ಆಗಕ್ಕೆ ಬಂದೈತೆ ರಾತ್ರಿ. ಸೊ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿ. ಸೊ ಹಾಗಾಗಿ ಲೇಟ್ ಆಯಿತು. ಭಾಳ ದೂರ ಏನು ಅನಿಸ್ಲಿಲ್ಲ, ಬಟ್ ಅಲ್ಲಿ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡಿರೋದ್ರಿಂದ ಹಂಗೆ ಕೂತ್ವಿ, ಆಮೇಲೆ ಲೇಟ್ ಮಾಡಿ ಬಂದ್ವಿ. ಸೊ ಇವತ್ತು ಹನುಮ ಜಯಂತಿ ದಿನ ಎರಡೆರಡು ಟೆಂಪಲ್ಗೆ ಹೋಗಿ ಬರುವಂಗೆ ಆಯ್ತು ನೋಡ್ರಿ. ಮನೆ ಕಡೆ ಒಂದು ಕಡೆ ಹೋಗಿದ್ವಿ, ಮಹಾಪ್ರಸಾದ ಇತ್ತಲ್ಲಿ, ಸೊ ನೋಡಿದ್ರಿ. ಆಮೇಲೆ ಸಾಯಂಕಾಲ 6 ಗಂಟೆಯಿಂದ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ವೈಫ್ ಊರಿಗೆ ಹೋಗಿದ್ವಿ. ಸೊ ಅಲ್ಲೂ ಕೂಡ ದೇವ್ರದ್ದೆಲ್ಲ ಇದನ್ನು ಮಸ್ತ್ ಮಾಡಿದ್ರು. ಸೊ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಂದ್ರೆ ಅವ್ರ ಮನೆಯೊಳಗೆ ಊಟ ಮಾಡ್ಕೊಂಡು ಬಂದ್ವಿ. ಬೇಡ ಅಂದರೂ ಕೇಳಲೇ ಇಲ್ಲ, ಊಟ ಮಾಡ್ಕೊಂಡು ಹೋಗ್ಬೇಕಂತೇಳಿ ಊಟ ಎಲ್ಲ ಮಾಡಿಸಿ ಕಳಿಸಿದ್ರು. ಚೆನ್ನಾಗಿ ಇದು ಮಾಡಿದ್ರೆಲ್ಲ. ರೆಸಿಪಿ ಅಂತೂ ಮಸ್ತ್ ಇದ್ವು, ಬಟ್ ವಿಡಿಯೋ ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ ನಂಗೆ ಅಲ್ಲಿ. ಕೂದಲ ನೋಡ್ರಿ ಇದು, ಅವಾಗಿಂದ ಇದು ಮಾಡತ್ತನು. ಗಾಡಿ ಮ್ಯಾಗ ಬಂದಿದ್ದೇವಲ್ಲ, ಸೊ ಫುಲ್ ಕೂದಲ ಎಲ್ಲ ಇದಾಗಿದಾವ. ಸೊ ಏನಂದ್ರೆ ಹುಗ್ಗಿ ಮಾಡಿದ್ರ, ಅನ್ನ ಸಾಂಬಾರು, ಬದ್ನಿಕಾಯಿ ಪಲ್ಯ, ಕೊಸಂಬರಿ, ಆಮೇಲೆ ಉಪ್ಪಿನಕಾಯಿ, ಶಾಂಡ್ಗಿ, ಹೋಳಿಗೆ, ಇಷ್ಟೆಲ್ಲ ಐಟಮ್ಸ್ ಮಾಡಿದರು. ನಮ್ಮ ಚಿನ್ನು ಏನು ಬರೀ ಹೋಳ್ಗೆ ಒಂದ ತಿಂದ, ಮತ್ತೇನು ಊಟನ ಮಾಡಲಿಲ್ಲ. ಅವಂದು ಯಾವಾಗಲೂ ಗೊತ್ತೈತೆ ನಿಮ್ಗೆ, ಹೊರಗಡೆ ಎಲ್ಲಾದರೂ ಹೋದ್ರೆ ಹಂಗೆ ಮಾಡ್ತಾನೆ. ಮಧ್ಯಾಹ್ನನೂ ಹನುಮಂತನ ಗುಡಿಗೆ ಹೋಗಿದ್ವಲ್ಲ, ಅಲ್ಲೂ ಕೂಡ ಹುಗ್ಗಿ ಅಷ್ಟೇ ಊಟ ಮಾಡಿದ. ಅನ್ನ ಸಾರು ಹಾಕಿಸ್ಕೊಂಡಿದ್ದ, ಸ್ವಲ್ಪ ತಿನ್ನಂಗೆ ಮಾಡಿ ಖಾರ ಖಾರ ಅಂತ ಹೇಳಿಬಿಟ್ಟು ಬಿಟ್ಟ ಬಿಟ್ಟದ್ನ. ಸೊ ಇವತ್ತಿನ ದಿನ ಈ ಥರ ಐತೆ ನೋಡ್ರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.